ಎಲೆ ಮಂಡೋಳಿಯಲ್ಲಿ ನಾವೊಂದು ಭಾಷಣ ಮಾಡಿದ್ದೆ, ತಾವೆಲ್ಲರೂ ವಿಡಿಯೋಲಿ ವಾಟ್ಸಪ್ ಅಲ್ಲಿ ನೋಡಿರ್ಬೋದು. ನಂದಷ್ಟ ವಿನಂತಿ ಹುಕ್ಕೇರಿ ತಾಲೂಕಿನ ಮಹಾ ಜನತೆಯಲ್ಲಿ ಅಂದ್ರೆ ನಮ್ಮ ವಿರೋಧಿಗಳು ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಸದ್ಯಕ್ಕಂದ್ರೆ ಅವರ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಏನು ಸುಮಾರು 10 ವರ್ಷದಿಂದ ಸನ್ಮಾನ್ಯ ರಮೇಶ್ ಕತ್ತಿ ಅವರಿಗೆ ನಾವು 7 ಜನ ಬೆಂಬಲ ಕೊಟ್ಟು 10 ವರ್ಷ DCC bank ಅಧ್ಯಕ್ಷ ಮಾಡಿದವರು. ಅವ್ರ ಕಡೆ ಕೇವಲ ಅವರೊಬ್ಬರಿದ್ರು, ಆನಂದ್ ಮಾಮನಿ ಅವ್ರು ಇಬ್ಬರು ಬಿಟ್ಟರೆ ಯಾರು ಇರಾಕಿಲ್ರಿ. ಅಧ್ಯಕ್ಷ ಆಗಾಕ 9 ಸೀಟ್ ಬೇಕಾಯ್ತು. 7 ನಾವು ಹೋಗಿ ಅವ್ರು ಸಪೋರ್ಟ್ ಮಾಡಿದಾಗ ಅವ್ರ ಅಧ್ಯಕ್ಷ ಆದ್ರು. ಅವ್ರಿಗೆ 9 ಓಟ್ ಬಿದ್ದು, ಲಕ್ಷ್ಮಣ್ ಸವದಿ ಅವ್ರಿಗೆ 8 ಓಟ್ ಬಿದ್ದು, ಲಕ್ಷ್ಮಣ್ ಸವದಿ ಅವ್ರ ಒಂದು ಹೋಟ್ಲೆ ಸೋತ್ರು, ಇವ್ರ ಒಂದು ಹೋಟ್ಲೆ ಅಧ್ಯಕ್ಷ ಆದ್ರು. 10 ವರ್ಷ ನಾವೆಲ್ಲ ಬೆಂಬಲ ಕೊಟ್ಟು ದೇವ್ರ ಸರಿಯಾಗಿ ರಮೇಶ್ ಕತ್ತಿ ಅವ್ರ ಜೊತೆ ಇದ್ದು, ಅವರು ಅದೇ ತರ ಮಾಡ್ಕೊಂಡೆಲ್ಲ ಇದ್ದಿದ್ರು. ಅವಾಗ ಎಲ್ಲರೂ ಜಾರಕಿಹೊಳಿ ಅವರು, ಗೋಕಾಕ್ದವರು, ನಾವೆಲ್ಲ ಅಣ್ಣತಮ್ಮರು, ಕುಟುಂಬದವ್ರು ಅಂತೇಳಿ ಎಲ್ಲ ನಮ್ಮನ್ನು ಹಾಡಿ ಹೊಗಳ್ತಿದ್ರು, ಎಲ್ಲ ನಡೆದಿತ್ತು. ಆದ್ರೆ ಮೊನ್ನೆ ಈಗ ಒಂದು ವರ್ಷದಿಂದ ಅವ್ರಿಗೆ ಇಳಿಸ್ನಂತಾರೆ. ಈಗ ಅವರೆಲ್ಲ ಗ್ರೂಪ್ನವ್ರು ಏನ್ ಮಾತಾಡ್ತಾರೆ ಅಂದ್ರೆ, ಜಾರಕಿಹೊಳಿ ಅವರು, ಜಾರಕಿಹೊಳಿ ಅವ್ರ ಕುಟುಂಬದವರು, ಇವರೆಲ್ಲ ನಮ್ಮ ಲಿಂಗಾಯತ್ ವಿರೋಧಿಗಳು, ನಮ್ಮ ಲಿಂಗಾಯತ್ ಮೇಲೆ ತುಳಿಯಾತಾರು, ಲಿಂಗಾಯತ್ ಅನ್ಯಾಯ ಮಾಡತ್ತಾರ ಅಂತೇಳಿ ಈಗ ಒಂದೇ ಎಲ್ಲ ಕಡೆ ಹೇಳ್ಕೊತ ಬೇರೆ ಕೆಲಸ ಮಾಡಿದ್ ಏನೋ ಹೇಳ್ತಾರೆ. ನೀವು ಒಂದೇ ಮಾತು ನೀವು ಪ್ರಶ್ನೆ ಕೇಳ್ತಾರೆ, ನಾನು ನಿನ್ನೆ ಅಕಸ್ಮಾತ್ ನಾವು ಲಿಂಗಾಯತ್ ವಿರೋಧಿ ಇದ್ರೆ ಅಥವಾ ಯಾವ್ದೇ ಜಾತಿ ವಿರೋಧಿ ಇದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಮನ್ಯಾಗ 3 ಜನ MLAಗಳಾದ್ರು, ಒಬ್ರು MLC ಆದ್ರು, ಒಬ್ರು MP ಆದ್ರು. ನಾವೇನಾದ್ರು ಯಾವ್ದೇ ಜಾತಿ ವಿರೋಧ ಮಾಡಿದ್ರೆ ನಾವು ಆಗಾಕ ಸಾಧ್ಯತೆ? ನೀವ ಅವ್ರಿಗೆ ಪ್ರಶ್ನೆ ಮಾಡಕಂದ್ರೆ ನಾವು ಯಾವ ಜಾತಿಗೂ ವಿರೋಧ ಇಲ್ಲ. ಅವ್ರು ಇದನ್ನ ಒಂದೇ ಹೇಳ್ಕೊತ ಹೊರಟಿದ್ದಾರೆ. ಯಾಕಂದ್ರೆ ಬೇರೆ ಏನಿಲ್ಲ, ನಾವು ಈ ಕೆಲಸ ಮಾಡಿದ್ವಿ, ಮುಂದೆ ಈ ಕೆಲಸ ಮಾಡ್ತೀವಿ, ನಿಮ್ಗೆ ಒಳ್ಳೇದ್ ಮಾಡ್ತೀವಿ. ಅಣ್ಣಾಸಾಹೇಬ್ ಜೊಲ್ಲೆ ಅವ್ರು ಹೇಳಿದವ್ರು. ಯಾಕಂದ್ರೆ ಇವ್ರು ಹಿಂಗ್ ಮಾಡೋದು ಏನೂ ಇಲ್ಲ, ಬರೀ ಅವ್ರು ವಿರೋಧಿ ವಿರೋಧಿ, ಎಲ್ಲಿದ್ರೆ ವಿರೋಧಿ ಅಂತ ತಮ್ಮ ಲಾಭ ತಗೊಳಕ, ತಮ್ಮ ಕೆಲಸ ಆಗಕ, ತಮ್ಮ ಅಧಿಕಾರ ಬರಕ ನಮ್ಮನ್ನ ವಿರೋಧಿ ಅಂತ ಹೇಳ್ತಾರೆ. ಕೆಲಸ ಮುಗಿದ ನಂತರ ಏನೂ ಮಾಡಿದ್ರೆ ಅದಕ್ಕೆ ದಯಮಾಡಿ ಎಲ್ಲಾ ಸಮ ವಿಶೇಷವಾಗಿ ವೀರಶೈವ ಲಿಂಗಾಯತ ಮತದಾರರ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆ ಎಲ್ಲಾ ಸಮಾಜದ ವಿನಂತಿ ಮಾಡ್ಕೋತೀನಿ, ಜಾತಿ ಹೆಸರು ಹೇಳಿ ಅವ್ರ ಅಧಿಕಾರ ತಗೋತಾರ ವಿನ ಯಾರಿಗೂ ಉಪಕಾರ ಮಾಡಲ್ಲ. ದಯಮಾಡಿ ತಾವು ಎಲ್ಲರಿಗೂ ತಿಳಿಸಿ ಹೇಳಿದ್ರೆ ನಿಮ್ಮದೊಂದು ಪರಿವರ್ತನೆ ಬದಲಾವಣೆ ಖಂಡಿತ ಆಗ್ತೈತಿ. ಇಲ್ಲಾಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಹೇಳ್ದಂಗ ಪೊಲೀಸರು ಬರ್ತಾರೋ, ನಾವು ಬರ್ತೈತಿ, ಹೆಲಿಕಾಪ್ಟರ್ ಬರ್ತೈತಿ, ಆಮ್ಯಾಗ ಏನು ಮಾಡಕ್ಕಾಗೋದಿಲ್ಲ. ಅದ ನಿಮ್ಮ ಕೈಯಾಗ.